ಕರ್ನಾಟಕದ ಟಾಪ್ ಆಕ್ಟರ್ಸ್ ಎಲ್ಲ ಸೇರಿ ಒಂದು ಹೊಸ ಮೂವಿ ಮಾಡ್ತಾ ಇದ್ದಾರೆ. ಯಾವ ಮೂವಿ? ಯಾರ ಟಾಪ್ ಆಕ್ಟರ್?
ಅಣ್ಣವ್ರು ನಟಿಸಿರುವಂತಹ ಮಯೂರ ಮೂವಿಯ ಮೊದಲ ಹೆಸರು RAJADROHI ಅಂತ ಇತ್ತಂತೆ.
ಇದೀಗ ಅದೇ ಹೆಸರಿನ ಮತ್ತೊಂದು ಮೂವಿ ಬರ್ತಾ ಇದೆ. ಇದು ಮಯೂರ ಮೂವಿಯ ನ್ಯೂ ವರ್ಷನ್ ಇರ್ಬೋದಾ? 1968ರಿಂದ ಸುಮಾರು ಇಲ್ಲಿಯವರೆಗೆ ಕನ್ನಡ ಮಾತ್ರವಲ್ಲ, ತಮಿಳು, ತೆಲುಗು, ಮಲಯಾಳಂ ಮತ್ತು ಇತರೆ ಭಾಷೆಗಳಲ್ಲಿ 600ಕ್ಕೂ ಹೆಚ್ಚು ಮೂವಿಗಳಲ್ಲಿ ನಟನೆ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ಅತ್ಯುತ್ತಮ ನಟಿಯಾಗಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, 9 ಫಿಲಂಫೇರ್ ಪ್ರಶಸ್ತಿಗಳು. ಇದಷ್ಟೇ ಅಲ್ಲ, ದಕ್ಷಿಣ ಕನ್ನಡದ 4 ಭಾಷೆಗಳಲ್ಲಿ ಫಿಲಂಫೇರ್ ಪ್ರಶಸ್ತಿ ಗಳಿಸಿದ ಹೆಗ್ಗಳಿಕೆ ನಮ್ಮ ಲಕ್ಷ್ಮಿ ಅಮ್ಮವರು. ಲಕ್ಷ್ಮಿ ಅಮ್ಮ ಸಹ ಈ ನಮ್ಮ RAJADROHI ಮೂವಿಯಲ್ಲಿ ನಟಿಸಿದ್ದಾರೆ.
ರೀಸೆಂಟ್ ಆಗಿ ಪದ್ಮಭೂಷಣ ಪ್ರಶಸ್ತಿ ಪಡೆದಿರುವ ಜೊತೆಗೆ 4 ಅತ್ಯುತ್ತಮ ನಟ, 1 ಕರ್ನಾಟಕ ಸಾಹಿತ್ಯ, ಇದಲ್ಲದೆ 1979ರಿಂದ 2025ರವರೆಗೆ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ.
ಮತ್ತೆ ನಿಮಗೆ ಪ್ರಶಸ್ತಿ ಸಿಕ್ಕಿದಂಥ ಚಿತ್ರ ನಾನಿನ್ನ ಬಿಡಲಾರೆ.
ಲೆಕ್ಕವಿಲ್ಲದಷ್ಟು ಪ್ರಶಸ್ತಿ ಪಡೆದಿರುವ ಕನ್ನಡದ ಪ್ರಖ್ಯಾತ ನಟರಲ್ಲಿ ಒಬ್ಬರಾದ ಅನಂತ್ ನಾಗ್ ಅವರು ಸಹ
ಈ ನಮ್ಮ RAJADROHI ಮೂವಿಯಲ್ಲಿ ನಟಿಸಿದ್ದಾರೆ. ಇನ್ನು ಅಚ್ಯುತ್ ಕುಮಾರ್.
ಅಚ್ಯುತ್ ಕುಮಾರ್ ಇಲ್ಲ ಅಂದ್ರೆ ಆ ಮೂವಿ ಇನ್ಕಂಪ್ಲೀಟ್ ಅಂತಾನೆ ಹೇಳ್ಬೋದು. ಇನ್ನು ಅವ್ರು ನಮ್ಮ ಮೂವಿನಲ್ಲಿ ಇಲ್ಲ ಅಂದ್ರೆ ಹೆಂಗ್ ಹೇಳಿ?
ಇಂತಹ ಕಲಾವಿದ RAJADROHI ಚಿತ್ರದಲ್ಲಿಯೂ ಒಂದು ವಿಭಿನ್ನ ಪಾತ್ರದ ಮೂಲಕ ನಿಮ್ಮ ಮುಂದೆ ಬರುತ್ತಿದ್ದಾರೆ. ಹಾಸ್ಯ ಪಾತ್ರಗಳಲ್ಲಿ ನೂರಾರು ಜನರ ಹೃದಯ ಗೆದ್ದ ಈ ಕಲಾವಿದ ಇಂದು ನಾಯಕನಾಗಿ ಕನ್ನಡ ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ವಿಕ್ಟರಿ, ಅಧ್ಯಕ್ಷ, ಚೂಮಂತರ ಹೀಗೆ ಅನೇಕ ಹಿಟ್ ಚಿತ್ರಗಳಲ್ಲಿ ಅವರು ತಮ್ಮ ವೈವಿಧ್ಯಮಯ ಶೈಲಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ನಗು ನೀಡುತ್ತಲೇ ಭಾವನೆ ಹೊತ್ತ ಪಾಠ ಹೇಳುವ ಶರಣ್ RAJADROHI ಚಿತ್ರದಲ್ಲೂ ನಿಮ್ಮ ಮುಂದೆ ಬೇರೊಂದು ತಿರುವಿನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. I think ಇವರು ಈ ಮೂವಿಯ ಹೀರೋ ಆಗಿರ್ಬೋದು ಅಂತ ನಂಗೆ ಅನ್ಸುತ್ತೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ತಮ್ಮ ನಿರಂತರ
ಇಲ್ಲಿ ಒಂದು ಒಳ್ಳೆ ಪಾತ್ರದ ಮೂಲಕ ನಿಮ್ಮ ಮುಂದೆ ಬರಲಿದ್ದಾರೆ.
ಬಟ್ ಒಂದು ಬೇಜಾರ್ ಏನಂದ್ರೆ ಇದು ಅವರ ಕೊನೆಯ ಮೂವಿ ಆಗಿದೆ. ಒಂದು ಹೊಸ ತಲೆಮಾರಿನ ಪ್ರತಿಭೆ ಅಂದ್ರೆ ಅಭಿಜಿತ್.
ಪ್ರೀತಿಯಿಂದ ಕುಕ್ಕಿ ನೀನು ಇಸಿದೇಕೆ ಹೇಳು ನೀ.
ಪ್ರಾಮಾಣಿಕ ನಟನೆ, ಪರಿಶ್ರಮ ಹಾಗೂ ಸದಾ ಸಿದ್ಧತೆಯ ಮೂಲಕ ಅವರು ತಮ್ಮದೇ ಆದ ಗುರುತು ಕನ್ನಡ ಚಿತ್ರರಂಗದಲ್ಲಿ ಮೂಡಿಸಿದ್ದಾರೆ.
ಯಜಮಾನರು ಹೋಗ್ಬಿಟ್ಟು ಆ ಇಡೀ ಫ್ಯಾಮಿಲಿ
ಒಂದಾದರು. ಹೌದು, ಆ ಥರ
ಅಂತ ಸಕ್ಸಸ್ ಅಲ್ಲಿ ನಾವಿರೋದು ನಮ್ಮ ಭಾಗ್ಯ ತಾನೆ.